ಅವ
ನಮಸ್ಕಾರ, Mujawar channel ಗೆ ಸ್ವಾಗತ. ಇದನ್ನು ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ಯಾಕಂದ್ರೆ ಇಲ್ಲಿ ಮುಂದಿನ ಪೀಳಿಗೆಗಳಿಗೆ ಇದು ಎಲ್ಲ ಆಯುರ್ವೇದಿಕ್ ಔಷಧ ಐತಿ, ಅದನ್ನೆಲ್ಲ ಮುಂದಿನ ಜನಕ್ಕೆ ತಿಳಿಸ್ಬೇಕಲ್ಲ. ಅದ್ರ ಆ ಸಲುವಾಗಿ ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ, ಹೊಳ್ಳಿ ಸಬ್ಸ್ಕ್ರೈಬ್ ಮಾಡಿರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಮಾತಾಡ್ತಾರೆ ನೋಡಿ ನಮ್ಮ ಡಾಕ್ಟರ್ ಸಾಹೇಬ್.
ಹ್ಞೂ ಅವ್ವ, ನಿನಗೆ ನೀ ನಮ್ಮ ಬಲ್ಯಾಕ ಬಂದಿದ್ದೇವ, ಏನಾಗಿತ್ತವ ಮೊದಲು ಬರ ಮುಂದೆ?
ನಮಗೆ ಒಂದು ಸ್ವಲ್ಪ ದಮ್ ಬರ್ತಿತ್ತು ರೀ.
ದಮ್ ಬರ್ತಿದ್ದವ. ಎಷ್ಟು ವರ್ಷಲಿಂದ ಇತ್ತವ ಅದು?
ಎಲ್ಲೇ ತೋರಿಸಿ.
ಇಲ್ಲ ರೀ, ನೆಗಡಿ ಬಂದಾಗ ಎಷ್ಟೇ ಬರ್ತಿತ್ತು ರೀ.
ಹಾಂ,
ನೆಗಡಿ ಹೋಯ್ತನ ಏನೂ ಇರ್ತಿದ್ದಿಲ್ಲ ರೀ.
ಮತ್ತು ಎಲ್ಲಾರ ದವಾಖಾನೆ ಅದು ತೋರಿಸಿದ್ರೆ ಏನೋ ಸಣ್ಣದು ದವಾಖಾನೆ?
ಎಲ್ಲಿ ತೋರಿಸಿಲ್ಲ ರೀ ನಾ. ಈಗ
ಆಗ ಕಾಕಾನ ಆಗ್ತಿದ್ದಲ್ಲ ಮತ್ತೆ.
ಈಗ ದವಾಖಾನೆ ಈಗ ಜರ ದರ್ ದಮ್ ಬರ್ಲಕತ್ತಲ್ಲ ರೀ, ಇಲ್ಲಿ ನೋಡ್ತಾರೆ ಶಾಣೆ ಅನ್ನೋಣ ಇಲ್ಲಿ ಬಂದೀವಿ.
ಇಲ್ಲಿ ಬಂದು
ಇಲ್ಲ, ಮೊದಲು ನೀವು ಯಾವ ದವಾಖಾನಿಗೆ ತೋರಿಸಿದ್ರಿ?
ಮೊದಲು ಎಲ್ಲಿ ತೋರಿ ಹಂಗೆ ನೆಗಡಿ ಅದು ಬರೋಣ ತೊಗೊಳೋದು ರೀ.
ಗುಳಿಗೆ ಅದು ತೊಗೊಂತಿದ್ದೆ ಅಂತ ಹೇಳಿದ್ದಲ್ಲ ಅಯ್ಯವ. ಹಂಗಲ್ಲವ, ನಿನಗೇನು ದಮ್ಮಿನ ಗುಳಿಗೆ ಅದು ಚಾಲೂ ಇಟ್ಟಿದ್ರೇನು ಮೊದಲು?
ಇಲ್ಲ ರೀ,
ಏನಿಲ್ಲ, ಇಲ್ಲ ಇಲ್ಲ ಇಲ್ಲ
ಅಂಥ ದಮ್ಮಿನ ಇದ್ದಿದ್ದಿಲ್ಲ,
ಇಲ್ಲ ರೀ,
ಇಲ್ಲ ಇಲ್ಲ.
ದಮ್ಮಿನ ಅಂಥ ಗುಳಿಗೆ ಇದ್ದಿದ್ದಿಲ್ಲ.
ಇಲ್ಲ ರೀ.
ನೀವು ಮತ್ತೆ ಎಲ್ಲಿ ಏನಾರ ಆಯ್ತಂದ್ರೆ ಎಲ್ಲಿ ಹೋಗ್ತಿದ್ರಿ? ಅಲ್ಲೇ ದವಾಖಾನೆ.
ನಾವು ನೆಗಡಿ ಬಂದ್ಗಳೇ ಅಲ್ಲೇ ಊರಾಗ ತೊಗೊಳೋದು ರೀ.
ಅಲ್ಲಿ ಊರಾಗ ರೀ.
ಊರಾಗ ಸುಮ್ಮ ರೀ.
ಯಾವ ಊರವ ನಿಮ್ಮದು?
ಯಾಳಗಿ,
ಯಾಳಿಗೆ ರೀ.
ಯಾಳಿಗೆ. ಯಾಳಿಗೆಗೆ ತೋರಿಸ್ತಿದ್ರೇನು?
ತಾಲೂಕು ಯಾವ್ದು ರೀ?
ಸುರಪುರ,
ಸುರಪುರ ತಾಲೂಕು, ಜಿಲ್ಲಾ ಕಲಬುರ್ಗಿ.
ಕಲಬುರ್ಗಿ.
ಅದು ಎಷ್ಟು ವರ್ಷಲಿಂದ ಇತ್ತವ ಹಿಂಗೆ?
ಎಲ್ರಿ ಒಂದು ಎರಡು ತಿಂಗಳು ಏನೋ ಆಗೈತೆ ನನಗೆ ದಮ್ ಬರ್ಲಕತ್ತಿ, ಇಲ್ಲಿ ಬಂದೀವಿ.
ಅಲ್ಲ ಅಲ್ಲ, ಈ ಇಲ್ಲಿಗೆ ಏಟಾತ್ರಿ?
ಇಲ್ಲವ, ನಿನಗೆ ಹಿಂಗೆ ನೆಗಡಿ ಬಂದ ಬಂದು ಇದು ಆಗೋದು, ಅದು ಕಡಿಮೆ ಆಗೋದು ಎಷ್ಟು ವರ್ಷಲಿಂದ ಇತ್ತದು?
ಹ್ಞೂ, ಹಂಗೆ ನೆಗಡಿ ಅದು ಏಸು ವರ್ಷದಿಂದ ಇಲ್ಲ ರೀ, ಒಂದು ನಾಲ್ಕೈದು ತಿಂಗ್ಳದಾಗೆ ಬಂದಿತ್ತು ನೋಡಿರಿ ಅದು.
ಅಲ್ಲಿ ಇವತ್ತಿಗೆ ಎಷ್ಟು ತಿಂಗಳಾತ್ರಿ?
ನಾವು ಇಲ್ಲಿ ಒಯ್ದು ರೀ.
ನಿಮಗೆ ಆರಾಮಾಗಿ ಎಷ್ಟು ದಿವಸ ಆಯ್ತವ ಅದು?
ಅಲ್ಲಲ್ಲ.
ಯಾ ನಿಮ್ಮ ಬಲ್ಲಿ ಏನೋ ಆರಾಮಾಗ್ಯದ ಎರಡು ತಿಂಗ್ಳು ಆಯ್ತು ನೋಡಿರಿ.
ಹ್ಞೂ, ಎರಡು ತಿಂಗಳಾಯ್ತು.
ಹ್ಞೂ, ಏನೂ ಇಲ್ಲ ರೀ, ಏನೂ ಇಲ್ಲ ರೀ.
ಈಗೇನು ಅಂಥದ್ದೇನೂ ಆಗಿಲ್ಲ, ದಮ್ಮ ಬಿಮ್ಮ ಏನೂ ಬಂದಿಲ್ಲ. ಮೊದಲು ದಮ್ ಬರೋ ಮುಂದೆ ಹ್ಯಾಂಗೆ ಸಪ್ಪಳ ಬರ್ತಿತ್ತೇನವ ಎದ್ಯಾಗ ಅದು?
ಸೈ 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 ಐತಿ.
ಹಾಂ, ಸೊಯ್ ಸೊಯ್ ಅಂತಿತ್ತು.
ಹ್ಞೂ ಹ್ಞೂ ತ್ರಾಸು ಆತಿತ್ತು, ದಮ್ ದಮ್ ಅನ್ನಂಗೆ ಆಗೋದು.
ಅಡ್ಡಾಡ ಮುಂದೆ ಅದು ತ್ರಾಸ ಆತಿತ್ತವ? ಹಾಂ,
ಮಕ್ಕೊಂಡಾಗ ಏನದ ಗಂಟ್ಲು ಸೊಯ್ ಸೊಯ್ ಸೊಯ್.
ಗುರ್ರು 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 ಮಾಡ್ತಿತ್ತಲ್ಲವ.
ಹ್ಞೂ ಹ್ಞೂ ಸೊಯ್ ಸೊಯ್ ಪಟ್ಟನೆ.
ಅಲ್ಲಿದು ಒಂದು ಲೋಕಲ್ ಗುಳಿಗೆಗಳು ತರೋದು, ತಂದು ಕಿಸಿನ ತಿನ್ಕೋತ ಹೊಂಟಿದ್ರವ.
ಹ್ಞೂ
ಏನವ ಈ ಊರು ಯಾವ್ದಂದೇವ ನಿಂದು?
ಯಾಳಗಿ.
ಯಾಳಿಗೆ. ಯಾಳಿಗೆ ಊರು ಏನವ?
ಹಾಂ,
ಹ್ಞೂ
ಯಾಳಿಗೆ ಯಾವ ತಾಲೂಕು ಬರ್ತದವ ಅದಕ್ಕೆ?
ಸ ಇದು ಸುರಪುರ ತಾಲೂಕು,
ಸುರಪ್ ಜಿಲ್ಲಾ
ಕಲಬುರ್ಗಿ.
ಕಲ್ಬುರ್ಗಿ.
ಕಲಬುರ್ಗಿ ತಾಲೂಕು. ನಿನಗೇನೈತಲ್ಲವ, ಈಗಂತೂ ನಾವು ಔಷಧ ಕೊಟ್ಟಿದ್ದೇವೆ. ಎಷ್ಟು ದಿವ್ಸದ ಕೊಟ್ಟಿದ್ದೇವೆ ನಿನಗೆ ದಮ್ಮಿನ ಔಷಧ?
ಹತ್ತು ದಿನದ ಕೊಟ್ಟಿದ್ದಿರಿ.
ಹತ್ತು ದಿವ್ಸದ್ದಲ್ಲವ, ಹದಿನೈದು ದಿವ್ಸದ್ದು ಇತ್ತದು.
ಎಂಟು ನಾಲ್ಕು ಪ್ಯಾಕೆಟ್ ಕೊಟ್ಟಿದ್ರು ನೋಡಿರಿ.
ಮತ್ತು ಐದು ಐದು
ಇದು ಎಂಟು ಪ್ಯಾಕೆಟ್,
ಹಾಂ,
ಐದು ಐದು ಐದು.
ಐದು ಐದು ಪ್ಯಾಕೆಟ್.
ಐದು ಪಾಕೆಟ್ ಕೊಟ್ಟಿದ್ದೇವಲ್ಲ.
ಈಗ ಮುಂಜಾನೆ ಅರ್ಧ, ಸಂಜೆಗೆ ಅರ್ಧ ಹೇಳಿದ್ರಿ.
ಹ್ಞೂ, ಅರ್ಧ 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 ಹೇಳಿದ್ದೆವ.
ಹ್ಞೂ, ಅರ್ಧ ಅರ್ಧ.
ಅದು ತೊಗೊಳ ನೀನು ಕಡಿಮೆನೇ ಆಯ್ತೇನೋ? ಕಟ್ಟು ಕಡಿಮೆನೇ ಆಯಿತು.
ಕಮ್ಮಿ ಆಯ್ತು ರೀ.
ಈಗ ಹೊಳ್ಳಿ ಏನು ಬಂದಿಲ್ಲವ.
ಇಲ್ಲ ರೀ.
ಇನ್ನ ಆದರೂ ನಿನಗೊಂದು ಮಾತು ಹೇಳ್ತೀನವ ಸರ್, ನಗಡಿ ಅದು ಬಂದಾಕರ ಏನೈತಲ್ಲ, ಹಂಗೇನಾರು ತೋರಿಸ್ತಂದ್ರೆ ಆ ದಮ್ಮಿನ ಗುಳಿಗೆ ಯಾವ ತೊಗೊಳಕ್ಕೆ ಹೋಗಬೇಡ.
ಹ್ಞೂ ಹ್ಞೂ
ಏನವ ಈಗೇನೈತಲ್ಲ, ಎಲ್ಲಿ ಬಂದು ತೋರಿಸಿದ್ದೀರವ ನೀವು?
ಎಲ್ಲಿಗೆ ಬಂದಿದ್ರಿ?
ನಾವು ಇಲ್ಲೇ
ಇದು ಊರಿನ ಹೆಸರು ಏನು? ಎಲ್ಲಿ ಬಂದಿದ್ರಿ?
ಇದು ಇದು ಬಾಗೇವಾಡಿ ರೀ.
ಬಾಗೇವಾಡಿ.
ಹಾಂ, ಬಾಗೇವಾಡ್ಯಾಗ ಬಂದಿದ್ರಲ್ಲ,
ಹ್ಞೂ
ಹಾಂ.
ಬಾಗೇವಾಡ್ಯಾಗ ಬಂದು ತೋರಿಸಿದ್ರಿ.
ಹ್ಞೂ
ನಾವು ದಮ್ಮಿಂದು ಔಷಧ ಕೊಟ್ಟೇವು ನಿನಗೆ, ನಿನಗೆ ಆರಾಮಾಯಿತು.
ಹಾಂ
ಆಗಿಂದ ಮಂದಿಗೆ ಹೇಳ್ರಿ, ಒಬ್ರಿಗೊಬ್ರಿಗೆ ಯಾವ
ನಾವು ಹೇಳ್ತೀವಿ.
ಹಾಂ, ಹೇಳ್ತೀವಿ ತಗೋರಿ.
ಹೇಳ್ರಿ. ನಿಮ್ಮ ನಿಮ್ಮ ಹೆಸರೇನಂತಾರವ ಅಲ್ಲಿ?
ಶಾಂತಮ್ಮ.
ಶಾಂತಮ್ಮ. ಶಾಂತಮ್ಮ. ಕಾಕನ ಹೆಸರು? ಕಾಕ ನಿನ್ನ ಹೆಸರೇನಪ್ಪ?
ಶರಣಪ್ಪ.
ಶರಣಪ್ಪ. ಅಡ್ಡ ಹೆಸರ?
ಗೊಗ್ರಿ.
ಗುಗ್ರಿ.
ಹಾಂ.
ಊರ?
ಯಾಳಗಿ.
ಯಾಳಿಗೆ, ಜಿಲ್ಲಾ ಬಿಜಾ ಇದನ್ನೇ ಇರ್ತಲ್ಲ, ಗುಲ್ಬರ್ಗ.
ಮೊಬೈಲ್ ನಂಬರ್ ನೆನಪೈತೇನ ಕಾಕ?
ಹಾಂ.
ಮೊಬೈಲ್ ನಂಬರ್ ನೆನಪೈತಿ?
ಮೊಬೈಲ್.
ಇಲ್ಲ.
ನೆನಪಿಲ್ಲ ಮೊಬೈಲ್.
ಯಾರ ಕೇಳಿದ್ರಂದ್ರೆ ಆರಾಮಾಗೈತಪ್ಪ ನಮ್ಗೆ ಅಲ್ಲಿ ಹೋಗಿದ್ವಿ ಅಂತ ಹೇಳ್ಬೇಕು.
ಹಾಂ. ಏ, ಹೇಳ್ತೀವಿ.
ನಾವು ಯೂಟ್ಯೂಬ್ಗೆ ಹಾಕಿರ್ತೇವಪ್ಪ, ಹಾಕಿರ್ತೇವೆ.
ಹೌದು.
ನಿಮ್ಗೆ ಯಾರು ಹಂಗೆ ಇದು ತೋರಿಸ್ತಿತ್ತಂದ್ರೆ ನೀವು ಅವ್ರು ಕೇಳಿದ್ರಂದ್ರೆ ನೀವು ಹೇಳ್ರಿ. ಹಾಂ
ಆಯ್ತು ಆಯ್ತು ಆಯ್ತು.
ನೀವು ಹೇಳಿದ್ರೆ ಯಾಕೆ ಹೇಳಮ್ರಿ, ನಾವು ಹೋಗಿವಲ್ಲ, ನನಗೆ ದಮ್ ಬರ್ತಿತ್ತು, ಕಮ್ಮಿ ಆಗತ್ತೆ ಎಲ್ಲರಿಗೆ ಹೇಳಿ ನಾ.
ನಮ್ಗೆ ಇನ್ನೊಂದು ಏನು ಗೊತ್ತನ್ರಿ, ಆರಾಮ ಆದಮೇಲೆ ಹಾಕ್ತೀವಿ ನಾವು.
ಹಾಂ, ಹೇಳೇ ಬಿಡವ್ವ, ನಾವು ದಮ್ಮಿಂದತ್ತೆ ಹೇಳೇವಲ್ಲ, ದಮ್ಮದ್ದು
ಹೇಳೀವಿ ನಾವು.
ಹ್ಞೂ ದಮ್ ಬರ್ತಿತ್ತು, ಹಿಂಗೆ ಬಾಗೇವಾಡ್ಯಾಗ ಸಾಬನ ಈಗ ಕಾನಿಗೆ ಔಷಧಿ ಕೊಡ್ತಾನೆ, ಕಮ್ಮಿ ಆಗ್ಯದ ನಾ ಎಲ್ಲರಿಗೂ ಹೇಳೀವಿ ರೀ.
ಕೆಮ್ಮದ್ದು ಎಲ್ಲ ಕೊಡ್ತೇವ ಅಂತ. ಹ್ಞೂ ಇಲ್ಲ, ನೀನು ಕಡಿಮೆ ಆಗಿದ್ರೆ ಹೇಳೋದು, ಇಲ್ಲಿಕಂದ್ರೆ ಹೇಳಬೇಡ ಯಾರಿಗೆ.
ಹ್ಞೂ ನನ್ಗೆ ಕಮ್ಮಿ ಆಗ್ಯದ ರೀ, ಕಮ್ಮಿ ಅಂದೇ ಹೇಳೀವಿ.
ಹಾಂ, ಆಯ್ತಲ್ಲ, ಆಯ್ತು ಬಿಡಪ್ಪ. ಅವ್ರದ್ದು ಕಾಕದ್ದೇನು ಹೆಸರು ಅದು ಕೇಳ್ತೇನೆ.
ಓಕೆ.
ಕಾಕ ನಿನ್ನ ಹೆಸರು ಏನಪ್ಪ?
ಶರಣಪ್ಪ ರೀ.
ಶರಣಪ್ಪ.
ನೀವು ಯಾರಿಗೆ ಕೇಳಿದ್ರೆ ಆರಾಮಾಗಿದ್ದ ಮೇಲೆ ಹೇಳ್ಬೇಕಂತ ಹೇಳ್ತೀವಿ ನಾವು.
ಹಾಂ ಹಾಂ
ಆಮೇಲೆ ರೆಕಾರ್ಡಿಂಗ್ ಮಾಡೋದು ಮಾಡೋದು ಫಸ್ಟ್
ಆಯ್ತು ಆಯ್ತು.
ಯವ್ವ, ಹಾಂ ನಿಮ್ಮದು ಯೂಟ್ಯೂಬ್ದಾಗ ಹಾಕಿರ್ತೇವ.
ಮಾಡಂಗಿಲ್ಲ ಯಾವಾಗೂ. ಅಂದ್ರೆ ನಾಲ್ಕು ಮಂದಿಗೆ ಗೊತ್ತಾಗತ್ತಿ, ನಿಮಗೆ ಕೇಳಿದ್ರೆ ನೀವು ಹೇಳಬೇಕು.
ಏನು ಒಂದು ಎರಡು ದಿನದಾಗ ಯೂಟ್ಯೂಬ್ದಾಗ ಹಾಕಿರ್ತೇವೆ, ಮೊಬೈಲ್ದಾಗ ನೋಡ್ಕೊರಿ, ನಿಮ್ದೆಲ್ಲ ಬಂದಿರ್ತದೆ ನೋಡವ್ವ.
ಆಯ್ತು, ನಮಸ್ಕಾರ.
ಹಾಂ ಹಾಂ, ನಮಸ್ಕಾರ
ನಮ್ಮಲ್ಲಿ ಮೊಬೈಲೇ ಇಲ್ಲ.
ಎಲ್ಲರೂ ಏನೇನು ನೋಡಿದ್ರಲ್ಲ, ನಮಸ್ಕಾರ, ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಶೇರ್ ಮಾಡಿರಿ.
ಹೇಳ್ರಿ.